ಕುಖ್ಯಾತ ವೆಬ್ಸೈಟ್ ತಮಿಳ್ ರಾಕರ್ಸ್ ಇದೀಗ NTR Kathanayakudu ಚಿತ್ರದ HD ವರ್ಷನ್ ಅನ್ನ ಲೀಕ್ ಮಾಡಿದೆ ಎಂದು ತಿಳಿದುಬಂದಿದೆ. ಈ ಹಿಂದೆ ರಜನಿಕಾಂತ್ ಅವರ ಟೂ ಪಾಯಿಂಟ್ ಜೀರೋ, ಯಶ್ ಅಭಿನಯದ KGF ಚಿತ್ರಗಳನ್ನ ಅಪ್ಲೋಡ್ ಮಾಡಿತ್ತು ಈ ಕುಖ್ಯಾತ ವೆಬ್ಸೈಟ್ ತಮಿಳು ರಾಕರ್ಸ್. ಈ ಬಗ್ಗೆ ಆಂಗ್ಲ ಮಾಧ್ಯಮವೊಂದು ವರದಿ ಮಾಡಿದ್ದು, ಬಹುಕೋಟಿ ವೆಚ್ಚದ NTR Kathanayakudu ಚಿತ್ರದ HD ವರ್ಷನ್ ಕಾಪಿಯನ್ನ ಅಪ್ಲೋಡ್ ಮಾಡಿದೆ. ಅಚ್ಚರಿ ಎಂದರೆ ನಿನ್ನೆಯಷ್ಟೇ ಚಿತ್ರ ಬಿಡುಗಡೆಯಾಗಿತ್ತು. ಚಿತ್ರದಲ್ಲಿ NTR ಪಾತ್ರದಲ್ಲಿ ಅವರ ಪುತ್ರ Nandamuri Balakrishna ಮತ್ತು ಅವರ ಪತ್ನಿ ಪಾತ್ರದಲ್ಲಿ ಬಾಲಿವುಡ್ ನಟಿ Vidya Balan ನಟಿಸಿದ್ದರು. ಇನ್ನು NTR ಪುತ್ರ ಹರಿಕೃಷ್ಣ ಅವರ ಪಾತ್ರದಲ್ಲಿ ಹರಿಕೃಷ್ಣ ಪುತ್ರ ನಂದಮೂರಿ ಕಲ್ಯಾಣ್ ರಾಮ್ ನಟಿಸಿದ್ದಾರೆ. NTR ಅವರ ಅಳಿಯ ಚಂದ್ರಬಾಬು ನಾಯ್ಡು ಪಾತ್ರದಲ್ಲಿ ಬಾಹುಬಲಿ ಖ್ಯಾತಿಯ ರಾಣಾ ದಗ್ಗುಬಾಟಿ ನಟಿಸಿದ್ದಾರೆ. ಚಿತ್ರಕ್ಕೆ Nandamuri Balakrishna ಅವರೇ ಬಂಡವಾಳ ಹೂಡಿದ್ದರು. ಬಹುಕೋಟಿ ವೆಚ್ಚದಲ್ಲಿ ಈ ಚಿತ್ರ ನಿರ್ಮಾಣವಾಗಿತ್ತು. ಆದ್ರೆ ಬಿಡುಗಡೆಯಾದ ಕೆಲವೇ ಗಂಟೆಗಳ ಅಂತರದಲ್ಲಿ ಚಿತ್ರದ HD ವರ್ಷನ್ ಆನ್ಲೈನ್ಗೆ ಅಪ್ಲೋಡ್ ಆಗಿರೋದು ಚಿತ್ರತಂಡಕ್ಕೆ ದೊಡ್ಡ ತಲೆನೋವಾಗಿದೆ. ಅಲ್ಲದೆ ಚಿತ್ರದ ಕಲೆಕ್ಷನ್ಗೆ ಭಾರೀ ಹೊಡೆತ ನೀಡುವ ಸಾಧ್ಯತೆ ಕೂಡ ಇದೆ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಕಥಾನಾಯಕುಡು ಸಿನಿಮಾದ ಸುದ್ದಿಗೋಷ್ಠಿ ನೆರವೇರಿತ್ತು. ಪುನೀತ್, ಯಶ್ ಹಾಗೂ ನಿರ್ಮಾಪಕ ವಿಜಯ್ ಕಿರಗಂದೂರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಜೊತೆಗೆ ಅವರು telugu ನಟ ಬಾಲಯ್ಯ ಹಾಗೂ ಅವರ ಚಿತ್ರತಂಡಕ್ಕೆ ಶುಭವನ್ನ ಹಾರೈಸಿದ್ದರು. ಜೊತೆಗೆ ಈ ಸಂದರ್ಭದಲ್ಲಿ ಅಂಬರೀಷ್ ಅವರನ್ನ ಬಾಲಯ್ಯ ನೆನಪು ಮಾಡಿಕೊಂಡಿದ್ದಾರೆ. ನನ್ನ ಅಣ್ಣ ಹರಿಕೃಷ್ಣರನ್ನ ಕಳೆದುಕೊಂಡ ದುಃಖದಲ್ಲಿರುವಾಗಲೇ ಮತ್ತೊಬ್ಬ ಅಣ್ಣ ಅಂಬರೀಷರನ್ನ ಕಳೆದುಕೊಂಡೆ. ನಾನು ಹಿಂದೂಪುರದಲ್ಲಿ ಲೇಪಾಕ್ಷಿ ಉತ್ಸವ ಮಾಡುವಾಗ ಅವರನ್ನ ಅತಿಥಿಯಾಗಿ ಆಹ್ವಾನಿಸುತ್ತಿದ್ದೆ. ನನಗೆ ಸಾಕಷ್ಟು ಬಾರಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಅವರನ್ನ ಕಳೆದುಕೊಂಡಿದ್ದು ನನ್ನನ್ನ ನಿಜಕ್ಕೂ ದುಃಖ ಸಾಗರದಲ್ಲಿ ಮುಳುಗಿಸಿದೆ ಎಂದು ಭಾವುಕರಾಗಿ ನುಡಿದರು.